ಹಲೋ ಫ್ರೆಂಡ್ಸ್, ನಾವು ಭಾರತ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆ ಬಗ್ಗೆ ನೋಡ್ತಾ ಇದ್ದು, ಅದರಲ್ಲಿ ನಾವು 1793ರ ಚಾರ್ಟರ್ ಆ್ಯಕ್ಟ್ ಬಗ್ಗೆ ನಾವು ನೋಡಿದ್ದೀವಿ. ಇವತ್ತು ನಾವು 1813ರ ಚಾರ್ಟರ್ ಆ್ಯಕ್ಟ್ ಬಗ್ಗೆ ನೋಡೋಣ. ಈ ಚಾರ್ಟರ್ ಆ್ಯಕ್ಟ್ ಬಂದಾಗಲಿಂದ ನಮಗೆ ಏನಪ್ಪ ಆಯಿತು ಅಂದರೆ, ಭಾರತ ದೇಶದಲ್ಲಿ ಕ್ರೈಸ್ತ ಮಿಷನರಿಗಳು ಆಗಮನ ಆಯ್ತದೆ. ಅಂದರೆ ಧರ್ಮ ಪ್ರಚಾರಕ್ಕೆ ಅಂದರೆ ಕ್ರೈಸ್ತ ಧರ್ಮದ ಪ್ರಚಾರಕ್ಕಾಗಿ ಬಂದದ್ದು ಯಾವುದು ಅಂದರೆ ಈ ಕ್ರೈಸ್ತ ಮಿಷನರಿಗಳು ಏನು ಮಾಡ್ತಾರೆ ಅಂದರೆ ನಮ್ಮ ಭಾರತಕ್ಕೆ ಬರ್ತವೆ. ಕೇಳ್ತಾರೆ, ಕ್ರೈಸ್ತ ಮಿಷನರಿಗಳು ಎಲ್ಲಿ ಯಾವ ಚಾರ್ಟರ್ ಆ್ಯಕ್ಟ್ ಮೂಲಕ ಬಂದಿತ್ತು ಅಂದರೆ 1813ರ ಚಾರ್ಟರ್ ಆ್ಯಕ್ಟ್ ಮುಖಾಂತರ ಬರ್ತದೆ. ಕಂಪನಿ ಏನು ಮಾಡ್ತದೆ ಅಂದರೆ ಏಕಸ್ವಾಮ್ಯ ವ್ಯಾಪಾರವನ್ನು ಏನು ಮಾಡ್ತದೆ ಅಂದರೆ ರದ್ದು ಮಾಡ್ತದೆ. ಏಕಸ್ವಾಮ್ಯ ವ್ಯಾಪಾರಿ ಕಂಪನಿಗೆ ಏನಂದರೆ ಕಂಪನಿ ತಮ್ಮ ಏಕರೂಪ ವ್ಯಾಪಾರವನ್ನು ಏನು ಮಾಡ್ತದೆ ಅಂದರೆ ರದ್ದು ಮಾಡ್ತದೆ. ಇದು ಕ್ವಶನ್ ಆಗಿದೆ. ಇದುವ ಶಿಕ್ಷಣಕ್ಕಾಗಿ 1 ಲಕ್ಷ ರೂಪಾಯಿಗಳನ್ನು ಮೀಸಲಿಟ್ಟಂತಹದ್ದು ಯಾವ ಕಾಯ್ದೆ ಮುಖಾಂತರ ಅಂದರೆ 1813ರ ಚಾರ್ಟರ್ ಕಾಯ್ದೆ ಮುಖಾಂತರ ಶಿಕ್ಷಣಕ್ಕಾಗಿ 1 ಲಕ್ಷ ರೂಪಾಯಿಗಳನ್ನು ಏನು ಮಾಡ್ತಾರೆ ಅಂದರೆ 1 ಲಕ್ಷ ರೂಪಾಯಿಗಳನ್ನು ಏನು ಮಾಡ್ತಾರೆ ಅಂದರೆ ಮೀಸಲಿಡ್ತಾರೆ. ನೆಕ್ಸ್ಟ್ ಎರಡನೇ ಚಾರ್ಟರ್, ಮೂರನೇ ಚಾರ್ಟರ್ ಆ್ಯಕ್ಟ್ ಇದು. ಯಾಕೆ ಮೊದಲು ನಾವು 1793 ನೋಡ್ದೋ, ನೆಕ್ಸ್ಟು 1813 ನೋಡ್ತಿದ್ವಿ. ಈಗ ನಾವು 1833ರ ಚಾರ್ಟರ್ ಆ್ಯಕ್ಟ್, 1833ರ ಚಾರ್ಟರ್ ಆ್ಯಕ್ಟ್. ಇದರಂತೆ ಇನ್ನೊಂದು ಹೆಸರು ಸೆಂಟ್ ಅಲೈನ್ಸ್ ಕಾಯ್ದೆ ಅಂತ ಕರೀತಾರೆ, ಸೆಂಟ್ ಅಲೈನ್ಸ್ ಕಾಯ್ದೆ ಅಂತ. ಇದರಲ್ಲಿ ವೆರಿ ವೆರಿ ಇಂಪಾರ್ಟೆಂಟು ಇದು ಕ್ವಶನ್ ಆಗಿರೋದು 1833 ಚಾರ್ಟರ್ ಆ್ಯಕ್ಟ್ ಮೊದಲ ಭಾರತದ ಗವರ್ನರ್ ಜನರಲನ್ನು ಏನಿಗೆ ನಮಗೆ ಮೊದಲು ನಾವು ಭಾರತದ ಗವರ್ನರ್ ಜನರಲ್ ಅಂತ ರೆಗ್ಯುಲೇಟಿಂಗ್ ಆ್ಯಕ್ಟಲ್ಲಿ ಕರೆದಿದ್ದೀವಲ್ಲ, ಆಗ ಆ ಗವರ್ನರ್ ಜನರಲ್ಗೆ ಬೇರೆ ನಾಮಕರಣ ಮಾಡ್ತಾರೆ ಹೆಸರನ್ನು. ಅದು ಯಾವುದಂದರೆ ಭಾರತದ ಗವರ್ನರ್ ಜನರಲ್ ಎಂದು ನಾಮಕರಣ ಮಾಡ್ತಾರೆ. ಬಂಗಾಳದ ಗವರ್ನರ್ ಜನರಲನ್ನು ಭಾರತದ ಗವರ್ನರ್ ಜನರಲ್ ಆಗಿ ನಾಮಕರಣ ಮಾಡ್ತಾರೆ. ಮೊದಲ ಭಾರತದ ಗವರ್ನರ್ ಜನರಲ್ ಯಾರು? ಭಾರತದ ಮೊದಲ ಗವರ್ನರ್ ಜನರಲ್ ಯಾರು ಅಂದರೆ ಲಾರ್ಡ್ ವಿಲಿಯಂ ಬೆಂಟಿಂಕ್. ಕೊನೆಯ ಬಂಗಾಳದ ಗವರ್ನರ್ ಜನರಲ್ ಯಾರು ಅಂದರೆ Lord William Bentinck. Lord William Bentinck ಮೊದಲು ಬಂಗಾಳದ ಗವರ್ನರ್ ಜನರಲ್ ಆಗಿರ್ತಾರೆ. ತದನಂತರ ಮರು ನಾಮಕರಣ ಮಾಡಿದಾಗ ಭಾರತದ ಗವರ್ನರ್ ಜನರಲ್ ಆಗಿ ನೇಮಕ ಆಯ್ತಾರೆ. ನಾನು ಅಂದರೆ ಬಂಗಾಳದ ಗವರ್ನರ್ ಜನರಲ್ ಲಾಸ್ಟು, ಭಾರತದ ಗವರ್ನರ್ ಜನರಲ್ ಫಸ್ಟು. ಭಾರತದ ಗವರ್ನರ್ ಜನರಲ್ಗೆ ಏನು ಮಾಡ್ತಾರೆ ಅಂದರೆ ಶಾಸನೀಯ ಲೆಜಿಸ್ಲೇಟಿವ್ ಪವರ್ನ ಕೊಡ್ತಾರೆ. ನೆಕ್ಸ್ಟ್ ಭಾರತದ ಗವರ್ನರ್ ಜನರಲ್ಗೆ ಶಾಸನೀಯ ಅಧಿಕಾರವನ್ನು ಕೊಡ್ತಾರೆ. 1834ರಲ್ಲಿ ಕಾನೂನು ಆಯೋಗವನ್ನು ಏನು ಮಾಡ್ತಾರೆ, ರಚನೆ ಮಾಡ್ತಾರೆ. ಯಾರ ಶಿಫಾರಸಿನ ಮೇರೆಗೆ ಅಂದರೆ ಲಾರ್ಡ್ ಮೆಕಾಲೆ ಅವರ ಶಿಫಾರಸಿನ ಮೇರೆಗೆ ಕಾನೂನು ಆಯೋಗವನ್ನು ರಚನೆ ಮಾಡ್ತಾರೆ. ಇದು ಕ್ವಶನ್ ಆಗಿರೋದೆ.
ಅಲ್ಲಿ ಏನು ರಚನೆ ಆಗುತ್ತಪ್ಪ ಅಂದರೆ ನಮ್ಮ ಭಾರತಕ್ಕೆ ಭಾರತ ದಂಡ ಸಂಹಿತೆ ಏನು ಮಾಡ್ತದೆ, ರಚನೆ ಆಗ್ತದೆ. 1860ರಲ್ಲಿ ಇಂಡಿಯನ್ ಪೀನಲ್ ಕೋಡ್ ಏನು ಮಾಡ್ತದೆ ಅಂದರೆ ರಚನೆ ಆಗುತ್ತೆ. ಇಂಡಿಯನ್ ಪೀನಲ್ ಕೋಡ್ ಇದು ಕ್ವಶನ್ ಆಗಿದೆ. ಫಿಟ್ಸ್ ಇಂಡಿಯಾ ಆ್ಯಕ್ಟಲ್ಲಿ ಏನು ಮಾಡ್ತಾರೆ ಅಂದರೆ 4 ಜನ ಇರ್ತಾರೆ, ಯಾರೋ ಕಾರ್ಯಕಾರಿ ಮಂಡಳಿ. ಆ 4 ಜನ ಅಲ್ಲಿದ್ದರು. ಈಗ ಏನು ಮಾಡ್ತಾರೆ ಅಂದರೆ 4 ಜನದಿಂದ 3 ಜನಕ್ಕೆ ಏನು ಮಾಡ್ತಾರೆ, ಕಾರ್ಯಕಾರಿ ಮಂಡಳಿಯನ್ನು ಫಿಟ್ಸ್ ಇಂಡಿಯಾ ಆ್ಯಕ್ಟಲ್ಲಿ ತಂದಿರ್ತಾರೆ. ಆದರೆ ಈ ಆ್ಯಕ್ಟರ್ ಏನು ಮಾಡ್ತಾರೆ ಅಂದರೆ ಕಾರ್ಯಕಾರಿ ಮಂಡಳಿಯ ಸದಸ್ಯರನ್ನು ಒಬ್ಬರನ್ನ ಮತ್ತೆ ಹೆಚ್ಚು ಮಾಡ್ತಾರೆ. 3ರಿಂದ 4ಕ್ಕೆ ಏನು ಮಾಡ್ತಾರೆ ಅಂದರೆ ಸದಸ್ಯರ ಸಂಖ್ಯೆಯನ್ನು ಹೆಚ್ಚು ಮಾಡ್ತಾರೆ. ಈಸ್ಟ್ ಇಂಡಿಯಾ ಕಂಪನಿಯು ವಾಣಿಜ್ಯ ಚಟುವಟಿಕೆಗಳನ್ನು ಏನು ಮಾಡ್ತಾರೆ ಅಂದರೆ ಅಂತ್ಯಗೊಳಿಸ್ತಾರೆ. ಯಾಕೆ ಇವರು ಆಡಳಿತವಾಗಿ ಬಲಿಷ್ಠರಾದ್ದರಿಂದ ಭಾರತದ ಮೇಲೆ ಟ್ಯಾಕ್ಸ್ ಆಗ್ತಾ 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 ಈ ವಾಣಿಜ್ಯಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಹಣಗಳನ್ನೆಲ್ಲವನ್ನು ಆ ರಾಜಕೀಯವಾಗಿ ಬ್ರಿಟಿಷರು ಏನು ಮಾಡ್ತಾರೆ, ಪಡ್ಕೋತಾ ಇರ್ತಾರೆ. ಇದು ವೇಸ್ಟ್ ಅಂತ ತಿಳಿದು ಈಸ್ಟ್ ಇಂಡಿಯಾ ಕಂಪನಿ ವಾಣಿಜ್ಯ ಚಟುವಟಿಕೆಗಳನ್ನು ಏನು ಮಾಡ್ತಾರೆ ಅಂದರೆ ಅಂತ್ಯ ಮಾಡ್ತಾರೆ. ಈ ಕಾಯ್ದೆಯ ಮೂಲಕ ಪ್ರಥಮ ಬಾರಿಗೆ ಬ್ರಿಟಿಷ್ ಸ್ವಾಮ್ಯದ ಭಾರತದ ಎಲ್ಲ ಭೂಪ್ರದೇಶಗಳ ಮೇಲೆ ನಿಯಂತ್ರಣ ಹೊಂದಿದ ಭಾರತ ಸರ್ಕಾರವನ್ನು ಏನು ಮಾಡ್ತಾರೆ, ಸೃಷ್ಟಿ ಮಾಡ್ತಾರೆ. ಅಂದರೆ ಭಾರತ ಸರ್ಕಾರವೇ ಈ ಬ್ರಿಟಿಷ್ ಸ್ವಾಮ್ಯದ ಭೂಪ್ರದೇಶವನ್ನು ನಿಯಂತ್ರಣ ಮಾಡಬೇಕು ಎಂಬುದಾಗಿ ಈ ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ ಜಾರಿಗೆ ತರ್ತಾರೆ. ಫಿಟ್ಸ್ ಇಂಡಿಯಾ ಆ್ಯಕ್ಟಲ್ಲಿ ಏನು ಮಾಡ್ತಾರೆ ಅಂದರೆ ಫಿಟ್ಸ್ ಇಂಡಿಯಾ ಆ್ಯಕ್ಟಲ್ಲಿ ಬ್ರಿಟಿಷ್ ಸ್ವಾಮ್ಯಕ್ಕೆ ಸೇರಿದಂತಹ ಎಲ್ಲ ಭೂಪ್ರದೇಶವನ್ನು ಬ್ರಿಟಿಷರ ಹೆಸರಿನಲ್ಲೇ ಮಾಡ್ಕೊಂಡಿರ್ತಾರೆ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಭಾರತದ ಹೆಸರಿನ ಮುಖಾಂತರ ಏನು ಮಾಡ್ತಾರೆ ಅಂದರೆ ಪ್ರತಿನಿಧಿಸ್ತಾರೆ, ಇಲ್ಲಿ ಪ್ರತಿನಿಧಿಸುತ್ತಾರೆ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಭಾರತ ಸರ್ಕಾರದ ಮುಖಾಂತರ ಇಲ್ಲಿ ಏನು ಮಾಡ್ತಾರೆ, ಸೃಷ್ಟಿ ಮಾಡ್ತಾರೆ. ನೆಕ್ಸ್ಟು ಈ ಕಾಯ್ದೆಯು ಐತಿಹಾಸಿಕ ಮೈಲುಗಲ್ಲಾಗಿದೆ. ಯಾಕೆಂದರೆ ಬ್ರಿಟಿಷ್ ಭಾರತದಲ್ಲಿ ಆಡಳಿತ ಕೇಂದ್ರೀಕರಣ ಅಂತಿಮಗೊಳ್ತದೆ. ಇದು ಸಹ ಇಂಪಾರ್ಟೆಂಟ್, ಅಂತಿಮ ಹೆಜ್ಜೆ ಇದು. ಈ ಕಾಯ್ದೆ ಮೂಲಕ ಬಾಂಬೆ, ಮದ್ರಾಸ್ ಪ್ರಾಂತ್ಯಗಳ ಗವರ್ನರ್ ಜನರಲ್ಗಳು ಏನಿರ್ತಾರಪ್ಪ ಅಲ್ಲಿ ಶಾಸನೀಯ ಅಧಿಕಾರಗಳನ್ನು ಏನು ಮಾಡ್ತಾರೆ ಅಂದರೆ ಹಿಂತೆಗೆಯುತ್ತಾರೆ. ಬಾಂಬೆ ಮತ್ತು ಮದ್ರಾಸ್ನಲ್ಲಿ ಏನು ಗವರ್ನರ್ ಜನರಲ್ ಇರ್ತಾರಲ್ಲ, ಇಲ್ಲಿ ಶಾಸನ ಅಧಿಕಾರವನ್ನು ಹಿಂದೆ ಪಡ್ಕೊಂಡು ಭಾರತದ ಗವರ್ನರ್ ಜನರಲ್ ಇದ್ದಾರಲ್ಲ ಅವರಿಗೆ ಏನು ಮಾಡ್ತಾರೆ ಅಂದರೆ ಇದನ್ನು ವರ್ಗಾವಣೆ ಮಾಡ್ತಾರೆ. ಆಗಲೇ ಹೇಳಿದಾಗೆ ಈಸ್ಟ್ ಇಂಡಿಯಾ ಕಂಪನಿ ಏನು ಮಾಡ್ತಾರೆ ಅಂದರೆ ವಾಣಿಜ್ಯವನ್ನು ಏನು ಮಾಡ್ತಾರೆ, ಕೈ ಬಿಡ್ತಾರೆ, ಆಡಳಿತಾತ್ಮಕವಾಗಿ ಏನು ಮಾಡ್ತಾರೆ ಅಂದರೆ ಮಾರ್ಪಡಿಸ್ತಾರೆ. ಇಲ್ಲಿ ತುಂಬ ಒಂದು ದೊಡ್ಡ ಬದಲಾವಣೆ ಕಂಡು ಬರ್ತದಪ್ಪ ಅಂದರೆ ಇದರಲ್ಲಿ ತುಂಬ ದೊಡ್ಡ ಬದಲಾವಣೆ ಕಂಡು ಬರ್ತದೆ. ಇದರಲ್ಲಿ ಕ್ವಶನ್ ಆಗಿದೆ ಏನಂದರೆ ಸಿವಿಲ್ ಸರ್ವಿಸ್ ಎಕ್ಸಾಮ್ ಏನು ಮಾಡ್ತಾರೆ ಅಂದರೆ ಕಂಡಕ್ಟ್ ಮಾಡ್ತಾರೆ. ನಾಗರಿಕ ಸೇವಾ ವರ್ಗದ ಸದಸ್ಯರ ಆಯ್ಕೆಗೆ ಮುಕ್ತ ಸ್ಪರ್ಧಾತ್ಮಕ ವ್ಯವಸ್ಥೆಯನ್ನು ಅಂದರೆ ಎಕ್ಸಾಮ್ ಮುಕ್ತ ಸ್ಪರ್ಧಾತ್ಮಕ ವ್ಯವಸ್ಥೆಯನ್ನು ಇಲ್ಲಿ ಏನು ಮಾಡ್ತಾರೆ, ಜಾರಿಗೆ ತರ್ತಾರೆ. ವೆರಿ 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 ಇಂಪಾರ್ಟೆಂಟ್ ಇದು ಕ್ವಶನ್ ಆಗಿದೆ. ಜಾರಿಗೆ ತರಲು ಏನು ಮಾಡ್ತಾರೆ, ಟ್ರೈ ಮಾಡ್ತಾರೆ ಇಲ್ಲಿ, ಸಾರಿ ಇಲ್ಲಿ ಟ್ರೈ ಮಾಡ್ತಾರೆ ಇಲ್ಲಿ.
ಟ್ರೈ ಮಾಡ್ತಾರೆ ಇಲ್ಲಿ. ಆದರೆ ಈ ಹುದ್ದೆಗಳನ್ನು, ಸ್ಥಾನಗಳನ್ನು, ಉದ್ಯೋಗವನ್ನು ಹೊಂದದಂತೆ ಭಾರತೀಯನು ನಿರ್ಬಂಧಿಸುವಂತಿಲ್ಲ ಅಂತ ಇದರಲ್ಲಿ ಹೇಳಿರ್ತಾರೆ. ಆದರೆ ಕೋರ್ಟ್ ಆಫ್ ಡೈರೆಕ್ಟರ್ ಏನು ಮಾಡ್ತಾರೆ ಅಂದರೆ ಇದನ್ನು ವಿರೋಧಿಸಿ ಈ ಅಂಶವನ್ನು ಏನು ಮಾಡ್ತಾರೆ ಅಂದರೆ ಕ್ಯಾನ್ಸಲ್ ಮಾಡ್ತಾರೆ. ಇದಕ್ಕೆ ಭಾರತೀಯರು ಬರುವ ಹಾಗಿಲ್ಲ. CT ಎಕ್ಸಾಮ್ಗೆ ಭಾರತೀಯರು, UPSC ಎಕ್ಸಾಮ್ಗಳಿಗೆ ಭಾರತೀಯರು ಬರುವ ಹಾಗಿಲ್ಲ ಅಂತ ನಿರ್ಧಾರವನ್ನು ಕೋರ್ಟ್ ಆಫ್ ಡೈರೆಕ್ಟರ್ ಏನು ಮಾಡ್ತಾರೆ, ಜಾರಿಗೆ ತರ್ತಾರೆ. ಇದೊಂದು ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಇದು ಮುಂದುವರೆದಂತೆ ಭಾಗದಲ್ಲಿ ಇದು ನಮ್ಮ ಭಾರತೀಯರಿಗೂ ಸಿಗುತ್ತದೆ. ಎಲ್ಲಿ ಸಿಗ್ತದೆ ಅಂತ ಹೇಳ್ತೀನಿ. ಈಗ ಭಾರತೀಯರು ಸಹ CT exam ಬರಿಬೋದು, ಅದು ಎಲ್ಲಿ ಬರಿಬೋದು ಅಂತ ಹೇಳ್ತೀನಿ. ಚಾರ್ಟರ್ ಆ್ಯಕ್ಟ್ 1853 ಚಾರ್ಟರ್ ಆ್ಯಕ್ಟ್ ಇದು. ಇದು ಬ್ರಿಟಿಷ್ ಸಂಸತ್ತಿನಿಂದ ಹೊರಡಿಸಲಾದಂತಹ ಕೊನೆಯ ಚಾರ್ಟರ್ ಆ್ಯಕ್ಟ್. ಕೇಳ್ತಾರೆ, ಕೊನೆಯ ಚಾರ್ಟರ್ ಆ್ಯಕ್ಟ್ ಯಾವುದು ಅಂದರೆ 1853ರ ಚಾರ್ಟರ್ ಆ್ಯಕ್ಟ್. ಇದು ಭಾರತ ಸಂವಿಧಾನದ ಬೆಳವಣಿಗೆಗೆ ಅತಿ ಮಹತ್ವವಾದಂತಹ ಕಾಯ್ದೆ. 1853ರ ಚಾರ್ಟರ್ ಕಾಯ್ದೆಯಿಂದ ಭಾರತದಲ್ಲಿ ಸಂಸದೀಯ ಪದ್ಧತಿ ಏನು ಮಾಡ್ತದೆ ಅಂದರೆ ಆರಂಭವಾಗುತ್ತದೆ. ಅದೇ ರೀತಿ ನಮಗೆ ಶಾಸನ ಸಭೆಗಳು ಜಾರಿಗೆ ಬರ್ತವೆ. ಎಲ್ಲೆಲ್ಲಿ ಶಾಸನ ಸಭೆಗಳು ಜಾರಿಗೆ ಬರ್ತವೆ ಅಂದರೆ ನೋಡಿ, ಬಾಂಬೆಯಲ್ಲಿ ಕಂಡು ಬರ್ತವೆ ಕ್ವಶನ್ ಆಗಿದೆ. 1853ರ ಕಾಯ್ದೆಯಲ್ಲಿ ಶಾಸನ ಸಭೆಗಳು ಎಲ್ಲಿ ಕಂಡು ಬರ್ತವೆ ಅಂತ ಕೇಳಿದರೆ ಬಂಗಾಳ, ಬಾಂಬೆ, ಮದ್ರಾಸ್ ಮತ್ತು ಆಗ್ರಾದಲ್ಲಿ ಈ ಶಾಸನ ಸಭೆಗಳು ಕಂಡುಬರುತ್ತದೆ. ಗವರ್ನರ್ ಜನರಲ್ಗೆ ಕೌನ್ಸಿಲ್ನಲ್ಲಿ 6 ಮಂದಿ ಹೊಸ ಶಾಸನೀಯ ಸದಸ್ಯರುಗಳನ್ನು ಹೊಂದಿರ್ತಾರೆ. ಅದರಲ್ಲಿ 4 ಮಂದಿ ಸದಸ್ಯರನ್ನು ಸ್ಥಳೀಯ ಸರ್ಕಾರಗಳಿಂದಲೇ ನೇಮಕ ಮಾಡಬೇಕು. ಅಂದರೆ ಲೋಕಲ್ ಗೌರ್ಮೆಂಟ್ ಇದಲ್ಲ, ಅಲ್ಲಿಂದ ಏನು ಮಾಡ್ಬೇಕಂದ್ರೆ ಆಯ್ಕೆ ಮಾಡಬೇಕು. ಏಕೆಂದರೆ ಅಲ್ಲಿ ಲೋಕಲ್ ಇದ್ದವ್ರಿಗೆ ಅಲ್ಲಿನ ಪರಿಚಯ, ಜನ ಪರಿಚಯ ಮತ್ತು ಅಲ್ಲಿನ ಪರಿಸ್ಥಿತಿಗಳ ಬಗ್ಗೆ ಗೊತ್ತಿರ್ತದೆ. ಹಾಗಾಗಿ 4 ಮಂದಿ ಅಲ್ಲಿಯ ಸ್ಥಳೀಯರನ್ನೇ ಏನು ಮಾಡ್ಬೇಕಂದ್ರೆ ನೇಮಕ ಮಾಡ್ಬೇಕಂತ ಇದು ಹೇಳ್ತದೆ. ಈ ಕಾಯ್ದೆ ಮೂಲಕ ಪ್ರಥಮ ಬಾರಿಗೆ ಗವರ್ನರ್ ಜನರಲ್ನ ಕೌನ್ಸಿಲ್ನ ಶಾಸನೀಯ ಹಾಗೂ ಕಾರ್ಯಾಂಗೀಯ ಕಾರ್ಯಗಳನ್ನು ಪರಸ್ಪರವಾಗಿ ಪ್ರತ್ಯೇಕ ಮಾಡ್ತಾರೆ. ಈ ಶಾಸನೀಯೇ ಬೇರೆ ಮಾಡ್ತಾರೆ, ಅದೇ ರೀತಿ ಕಾರ್ಯಾಂಗೀಯ ಬೇರೆ ಮಾಡ್ತಾರೆ. ಕೇಳ್ತಾರೆ, ಯಾವ ಕಾಯ್ದೆಯಲ್ಲಿ ಗವರ್ನರ್ ಜನರಲ್ನ ಶಾಸನೀಯ ಅಧಿಕಾರ ಹಾಗೂ ಕಾರ್ಯಾಂಗ ಅಧಿಕಾರವನ್ನು ಬೇರ್ಪಡಿಸಿದರು ಅಂತ ಕೇಳ್ತಾರೆ. ಯಾವುದ್ರಲ್ಲಿ ಅಂದರೆ ಈ ನಮಗೆ 1853ರ ಚಾರ್ಟರ್ ಆ್ಯಕ್ಟ್ ಮುಖಾಂತರ. ಆಗಲೇ ಹೇಳಿದೆ, 6 ಮಂದಿ ಸದಸ್ಯರನ್ನು ಒಳಗೊಂಡಿರ್ತದೆ ಈ ಗವರ್ನರ್ ಜನರಲ್ನ ಕೌನ್ಸಿಲ್ ಸೇರ್ಪಡೆ ಆಗಲು. ಹೀಗೆ ಪ್ರತ್ಯೇಕವಾದಂತಹ ಗವರ್ನರ್ ಜನರಲ್ನ ಶಾಸನೀಯ ಸಭೆ ಸ್ಥಾಪನೆಯಾಯಿತು. ಇದು ಭಾರತದ ಲೆಜಿಸ್ಲೇಟಿವ್ ಕೌನ್ಸಿಲ್ ಎಂದೇ ಕರೆಯಲಾಗಿದೆ. ಇದನ್ನೇ ಏನು ಮಾಡ್ತಾರೆ ಅಂದರೆ ಭಾರತೀಯ ಶಾಸನೀಯ ಸಭೆ ಅಂತ ಕರೀತಾರೆ. ಇದು ಶಾಸನೀಯ ಕಾರ್ಯವನ್ನು ಪ್ರಥಮ ಬಾರಿಗೆ ಸರ್ಕಾರದ ವಿಶೇಷ ಕಾರ್ಯವೆಂದು ಪರಿಗಣಿಸಲಾಗಿದೆ. ಏನು ಎರಡನ್ನೂ ಡಿವೈಡ್ ಮಾಡ್ತಾರೆ, ಕಾರ್ಯಾಂಗ ಮತ್ತು ಶಾಸಕಾಂಗಿ ಅಂತ ಎರಡು ರೀತಿಯ ಡಿವೈಡ್ ಮಾಡೋದ್ರಿಂದ ಇದರಲ್ಲಿ ಶಾಸಕಾಂಗೀಯ ಕಾರ್ಯಾಂಗವನ್ನು ಏನು ಮಾಡ್ತಾರೆ, ಭಾರತದ ಸರ್ಕಾರದ ವಿಶೇಷ ಕಾರ್ಯ ಅಂದರೆ ವಿಶೇಷ ಕೆಲಸವೆಂದೇ ಇದನ್ನು ಪರಿಗಣನೆ ಮಾಡ್ತಾರೆ. ಏನು ನಮಗೆ 1813ರಲ್ಲಿ CET exam ಏನಿದೆಯಲ್ಲ ಅದರಲ್ಲಿ ಭಾರತೀಯರಿಗೆ ಅವಕಾಶ ಇರಲಿಲ್ಲ, ಬಟ್ ಇದರಲ್ಲಿ ಅವಕಾಶ ಕೊಡ್ತಾರೆ. ಈ ಕಾಯ್ದೆ ಮುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಸರ್ಕಾರಿ ಸೇವೆಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಮತ್ತು ನೇಮಕ ಮಾಡುವ ಪದ್ಧತಿಗೆ ಅವಕಾಶ ನೀಡಿತು. ಇದರಲ್ಲಿ ಭಾರತೀಯರಿಗೂ ಸಹ ಅವಕಾಶ ಸಿಕ್ಕಿತು. ಫಸ್ಟ್ ಟೈಮು ಭಾರತೀಯರು ಸಹ ಅವಕಾಶ 1853ರಲ್ಲಿ ಸಿಕ್ಕುತ್ತೆ. ಅದರಂತೆ ಏನು ಮಾಡ್ತಾರೆ ಅಂದರೆ ಮೆಕಾಲೆ ಸಮಿತಿ ಸ್ಥಾಪನೆ ಆಗುತ್ತೆ. ಕೇಳಿದರೆ ಮೆಕಾಲೆ ಸಮಿತಿ ಎಷ್ಟರಲ್ಲಿ ಸ್ಥಾಪನೆ ಆಯಿತು ಅಂದರೆ 1854ರಲ್ಲಿ ಮೆಕಾಲೆ ಸಮಿತಿ ಸ್ಥಾಪನೆ ಆಗುತ್ತೆ. ಯಾವುದಪ್ಪ ಮೆಕಾಲೆ ಸಮಿತಿ ಅಂದರೆ ಭಾರತೀಯ ನಾಗರಿಕ ಸೇವಾ ಸಮಿತಿ ಅಂತ. ಭಾರತೀಯ ನಾಗರಿಕ ಸೇವಾ ಸಮಿತಿ ಇದು ಮೆಕಾಲೆ ಸಮಿತಿ ಅಂತಲೇ ಕರೀತಾರೆ. ಇದು 1854ರಲ್ಲಿ ಕಂಡುಬರ್ತದೆ. ಇದು ಇಂಪಾರ್ಟೆಂಟ್. ಇದು ಅಂದರೆ CETಗೆ ಭಾರತೀಯರಿಗೆ CETಯಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಮೊದಲ ಚಾರ್ಟರ್ ಕಾಯ್ದೆ 1853ರ ಚಾರ್ಟರ್ ಕಾಯ್ದೆ. ನಾಗರಿಕ ಸೇವೆಯ ಪಿತಾಮಹ ಯಾರು ಅಂತ ಕೇಳಿದರೆ ನಾಗರಿಕ ಸೇವೆಗಳ ಪಿತಾಮಹ ಲಾರ್ಡ್ ಕಾರ್ನ್ವಾಲಿಸ್. ಗವರ್ನರ್ ಜನರಲನ್ನು ಬಂಗಾಳ ಪ್ರತ್ಯೇಕವಾಗಿ ಮುಕ್ತಗೊಳಿಸಿತು. ಗವರ್ನರ್ ಜನರಲನ್ನು ಬಂಗಾಳ ಪ್ರತ್ಯೇಕವಾಗಿ ಮುಕ್ತಗೊಳಿಸಿತು ಅಂದರೆ ಕೊನೆಗೊಳಿಸಿತು. ಬಂಗಾಳ ಪ್ರಾಂತ್ಯಕ್ಕೆ ಒಬ್ಬ ಪ್ರತ್ಯೇಕ ಗವರ್ನರ್ ಜನರಲ್ ಏನು ಮಾಡ್ತಾರೆ ಅಂದರೆ ನೇಮಕ ಮಾಡ್ತಾರೆ. ಬೇರೆ ಆದಂತಹ ಗವರ್ನರ್ ಜನರಲ್ನ ಏನು ಮಾಡ್ತಾರೆ, ನೇಮಕ ಮಾಡ್ತಾರೆ. ಇದು ಸಹ ಇಂಪಾರ್ಟೆಂಟ್. ಬೋರ್ಡ್ ಆಫ್ ಕಂಟ್ರೋಲ್ನ ಸದಸ್ಯರಿಗೆ ವೇತನಗಳನ್ನು ಬ್ರಿಟಿಷರ ಸರ್ಕಾರವೇ ನಿರ್ಧರಿಸಬೇಕಾಗಿತ್ತು. ಅದನ್ನು ಈ ವೇತನವನ್ನು ಕಂಪನಿಯ ಭಾರತೀಯ ಆದಾಯದಿಂದಲೇ ನೀಡಬೇಕು. ಅಂದರೆ ಈ ಬೋರ್ಡ್ ಆಫ್ ಕಂಟ್ರೋಲ್ ಸದಸ್ಯರು ಏನಿರ್ತಾರಲ್ಲ ಅವ್ರಿಗೆ ಸ್ಯಾಲ್ರಿನ ಯಾರು ಕೊಡಬೇಕಾಗಿತ್ತು ಅಂದರೆ ಭಾರತೀಯ ಆದಾಯದಿಂದಲೇ ಇವರಿಗೆ ನೀಡಬೇಕಾಗಿತ್ತು. ನಮ್ಮ ಭಾರತೀಯ ಕಂದಾಯ ಏನಿದೆ ಅದರಿಂದ ಏನು ಮಾಡಬೇಕಾದಂದರೆ ಇವರಿಗೆ ಸ್ಯಾಲ್ರಿಯನ್ನು ನೀಡಬೇಕಾಗಿತ್ತು. ಕೋರ್ಟ್ ಆಫ್ ಡೈರೆಕ್ಟರ್ಗಳ ಪರಸ್ಪರ ಸಂಖ್ಯೆಯನ್ನು 24ರಿಂದ 18ಕ್ಕೆ ಇಳಿಸಲಾಯಿತು. ಈ 18 ಮಂದಿಗಳ ಪೈಕಿ 6 ಮಂದಿ ಬ್ರಿಟಿಷ್ ಸಾಮ್ರಾಜ್ಞೆಯಿಂದ ನೇಮಕಗೊಂಡಿರ್ತಾರೆ. ಅಂದರೆ ಇದರಲ್ಲಿ 18 ಮಂದಿ ಇರ್ತಾರಲ್ಲ, ಇದರಲ್ಲಿ 6 ಮಂದಿ ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ ನಾಮಕರಣಗೊಳಿಸ್ತಾರೆ. ಗೊತ್ತಾಯ್ತಲ್ವಾ? ಕೋರ್ಟ್ ಆಫ್ ಡೈರೆಕ್ಟರ್ಗೆ 24 ಜನ ಇರ್ತಾರೆ, ಅದನ್ನ 18 ಜನಕ್ಕೆ ಇಳಿಸ್ತಾರೆ.
ಆ 18 ಮಂದಿಯಲ್ಲಿ 6 ಮಂದಿಯನ್ನೇ ಈ ಬ್ರಿಟಿಷರೇ ಆಯ್ಕೆ ಮಾಡಬೇಕಾಗಿತ್ತು. ಇಷ್ಟು ನಿಮಗೆ ಚಾರ್ಟರ್ ಆ್ಯಕ್ಟ್ಗಳು, ಒಟ್ಟು 4 ಚಾರ್ಟರ್ ಆ್ಯಕ್ಟ್ಗಳು ಒಂದು ಬಗ್ಗೆ ಹೇಳಿದ್ದೀನಿ ನಾನು. 4 ಚಾರ್ಟರ್ ಆ್ಯಕ್ಟ್ಗಳ ಬಗ್ಗೆ ನೀವು ನೋಟ್ಸ್ ಮಾಡ್ಕೊಳ್ಳಿ, ನೀಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟಿನ ನಾವು 1858ರ ಕಾಯ್ದೆ ಬಗ್ಗೆ ಮುಂದಿನ ತರಗತಿಯಲ್ಲಿ ನಾವು ನೋಡೋಣ. ಪ್ರಥಮ ಸ್ವಾತಂತ್ರ್ಯದ ನಂತರ ಯಾವ ರೀತಿ ಭಾರತದಲ್ಲಿ ಬ್ರಿಟಿಷರ ಆಡಳಿತ ಮತ್ತು ಸಂವಿಧಾನದ ಬೆಳವಣಿಗೆ, ಭಾರತದ ಸಂವಿಧಾನದ ಬೆಳವಣಿಗೆಗಳು ಯಾವ ರೀತಿ ಕಂಡುಬಂತು ಅಂತ ನಾವು ನೋಡೋಣ. ಇಷ್ಟು ನಿಮಗೆ ಚಾರ್ಟರ್ ಆ್ಯಕ್ಟ್ಗಳ ಬಗ್ಗೆ ನೋಡ್ಕೊಳ್ಳಿ. ಧನ್ಯವಾದಗಳು.